ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಹಾಕಿದ್ರೆ ನೀರು ಗದ್ದೆಯಲ್ಲಿ ತುಂಬಿರ್ಬೇಕು ಅನ್ನೋದು ಕಲ್ಪನೆ ಇದೆ.
ಹ್ಮ್ ಹೌದು ಸರ್.
ಅದನ್ನ ಡ್ರೈ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ ಅವ್ರಿಗೆ.
ಹೌದು ಸರ್. ಈಗ ನಾವು ಹ್ಯಾಂಡ್ ಬಿಲ್ಲೇ ಮಾಡಿಸ್ತಾ ಇದ್ದೀನಿ ಸರ್.
ಒಣಗೋಗ್ಬಿಡುತ್ತೆ.
ಎಲ್ಲ ಕಡೆ ರೈತ ಸಂಪರ್ಕ ಕೇಂದ್ರಗಳಿಗೆ ಎಲ್ಲ ಮಾಡಿಸ್ತೀನಿ ಸರ್.
Lot of awrarness must be taken up.
ಈಗ ತಾಲೂಕು ಮಟ್ಟದಲ್ಲೂ ಕಾರ್ಯಾಗಾರಗಳು ಮಾಡ್ತಾ ಇದೀವಿ ಸರ್, ತಾಲೂಕು ಮಟ್ಟದಲ್ಲಿ. ಆಮೇಲೆ ನಾಳೆಯಿಂದ ಕೆ ವಿ ಕೆ ಸುತ್ತೂರು, ನಾವು ಹಾರ್ಟಿಕಲ್ಚರ್ ಎಲ್ಲ ಸೇರಿ ಹೋಬಳಿ ಮಟ್ಟದಲ್ಲೂ ಕಾರ್ಯಾಗಾರಗಳು ನಡೀತಾ ಇದ್ವಿ ಸರ್. ಅದರಲ್ಲಿ ಮೇಯ್ನು ಸಾಯಿಲ್ ಸ್ಯಾಂಪ್ಲಿಂಗ್ ಯಾವ ರೀತಿ ತೆಗಿಬೇಕು, ಸಾಯಿಲ್ನ ಯಾವ ರೀತಿ.
ಈ ಗ್ರಾಮ ಸೇವಕರು ಎಲ್ಲ ಕಡೆ ಇದ್ದಾರಾ?
ಇಲ್ಲ ಸರ್, ತುಂಬ ಕಡೆ ಸರ್.
ಸ್ಯಾಂಕ್ಷನ್ ಪೋಸ್ಟ್ ಎಷ್ಟು?
ತೊಂಬತ್ತೆರಡು ಪೋಸ್ಟು ಅಸಿಸ್ಟೆಂಟ್ ಅಗ್ರಿಕಲ್ಚರ್ ಆಫೀಸರ್ ಅವರೇ ಬೇಸ್ ಬೇಸ್ ವರ್ಕರ್. ಈಗ ತೊಂಬತ್ತೆರಡು ತೊಂಬತ್ತೆರಡು ಖಾಲಿ ಇದೆ ಸರ್.